Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ಸಮಾರಂಭದ ಮಹತ್ವವನ್ನು ಹೆಚ್ಚು ಮಾಡಿದ್ದಾರೆ. ತಮ್ಮ ಆಗಮನದಿಂದ, ಉಪಸ್ಥಿತಿಯಿಂದ ಈ ವೇದಿಕೆ.
ಮತ್ತೊಮ್ಮೆ ನಮ್ಮ ಪ್ರಗತಿಪರವಾದಂಥ ರೈತರಿಗೆ ಮತ್ತು ಜನರಿಗೆ ನಾನು ಹೃದಯಪೂರ್ವಕವಾಗಿ ನನ್ನ ಶುಭಾಶಯ ಕೋರ್ತೇನೆ. ನನ್ನ ಮಾತಿಗೆ ವಿರಾಮವನ್ನು ಕೋರ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ಕಂಡಂತಹ ಜನಪ್ರಿಯ ರಾಜಕಾರಣಿ, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥ ಸ್ವಯಂ
ಇಂಥ ಒಂದು ಭಾಗದಲ್ಲಿ ವಿದ್ಯಾವಂತರಾಗಿ ಬಂದು, ಮರಳಿ ಬಂದು ಇಲ್ಲಿ ಉದ್ಯಮಿಯಾಗಿ, ಒಬ್ಬ ರೈತ, ಪ್ರಗತಿಪರ ರೈತನಾಗಿ, ಸಹಕಾರಿ ಉದ್ಯಮಿ, ಎಲ್ಲ ಕ್ಷೇತ್ರದಲ್ಲೂ ಅದ್ಭುತ ಕೊಡುಗೆಯನ್ನು ಕೊಟ್ಟು ಈ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡೋ ಮೂಲಕ ಜ್ಞಾನವನ್ನ, ಜ್ಞಾನಾರ್ಜನೆಯನ್ನ ಮಾಡಲಿಕ್ಕೆ ಒಂದು ಈ ಸಂಸ್ಥೆಯನ್ನ ಕಟ್ಟೋ ಮೂಲಕ ಅದ್ಭುತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರ ಫಲ ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳಿಗೆ ಅದರ ಅನುಕೂಲತೆ ಸಿಕ್ಕಿದೆ. ಇವತ್ತು ನಾನು ಕೇಳ್ಪಟ್ಟಿದ್ದೀನಿ, ಈ ಭಾಗದಲ್ಲಿ ಈ ಶಾಲೆ ಇವತ್ತು ಒಂದು ಗುಣಮಟ್ಟದ ಒಂದು ಸಂಸ್ಥೆಯಾಗಿ ಬೆಳೆದು 1600 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಅಂದರೆ ಇದು ಒಂದು ಸಣ್ಣ ಸಾಧನೆ ಅಲ್ಲ. ಇವತ್ತು ಸ್ಟೇಟ್ ಬೋರ್ಡ್, CBSE ಎಲ್ಲ ಈ ಬೋರ್ಡಿನ ಈ ಅನುಕೂಲತೆಯನ್ನ ವಿಸ್ತರಣೆಯನ್ನು ಮಾಡಿ ಬಹಳ ಉತ್ತಮ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇವರಿಗೆ ಒಳ್ಳೇದಾಗಲಿ. ಇನ್ನು ಹೊಸ ಕ್ಯಾಂಪಸ್ಸನ್ನು ಪ್ರಾರಂಭವನ್ನು ಮಾಡಲಿಕ್ಕೂ ಸಹ ಇವತ್ತು ವಿನ್ಯಾಸವನ್ನು ಲೋಕಾರ್ಪಣೆ ಮಾಡುವಂಥದ್ದಾಗಿದೆ. ಈ ರೀತಿ ಇವತ್ತು ಎಲ್ಲ ಒಳ್ಳೊಳ್ಳೆ ಕೆಲಸಗಳು ನಡೆದಿರೋದೆ. ಆತ್ಮೀಯರೇ, ಇವತ್ತು ಜಂಗಮನ ಕೋಟೆ ಒಂದು ಜ್ಞಾನ ಕೇಂದ್ರವಾಗಿ ಅಂದು ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯವರು ಏನೊಂದು ಪ್ರಯತ್ನವನ್ನು 40 ವರ್ಷದಿಂದ ಪ್ರಾರಂಭವನ್ನು ಮಾಡಿದ್ದೀರಾ, ಆ ದಾರಿಯಲ್ಲಿ ನಮ್ಮ ಸನ್ಮಾನ್ಯ ವಿ ಮುನಿಯಪ್ಪನವರು ಇಲ್ಲಿ ಜಂಗಮನ ಕೋಟೆಯಲ್ಲೇನೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ಸ್ಥಾಪನೆಯನ್ನು ಮಾಡಲಿಕ್ಕೆ ಅವರು ಕ್ರಮವನ್ನು ವಹಿಸಿದ್ರು. ಆ ದಾರಿಯಲ್ಲಿ ನಾವು ಸಹ ನಮ್ಮ ಸರ್ಕಾರದ ಒಂದು ಅವಧಿಯಲ್ಲಿ ಏನೊಂದು 170 ಎಕರೆ ವಿಸ್ತೀರ್ಣದ ಈ ಸ್ಥಳವನ್ನು ಪಡ್ಕೊಳ್ಳೋ ಮೂಲಕ ಇಲ್ಲಿ ಇವತ್ತು ಏನು ವಿಶ್ವವಿದ್ಯಾನಿಲಯ, ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯವನ್ನು, ಅದರ ಕ್ಯಾಂಪಸ್ಸನ್ನು ಅಭಿವೃದ್ಧಿಯನ್ನು ಮಾಡಿ ಇವತ್ತಿಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ, ಉನ್ನತ ಶಿಕ್ಷಣವನ್ನು ಪಡೀಲಿಕ್ಕೆ ಪೂರಕವಾಗಿ ಇವತ್ತಿಲ್ಲಿ ಸಂಸ್ಥೆ ಕಟ್ಟುವಂಥದ್ದಾಗ್ತದೆ. ಹಾಗಾಗಿ 21ನೇ ಶತಮಾನ ಒಂದು ಜ್ಞಾನ ಆಧಾರಿತವಾದಂಥ ಒಂದು ಶತಮಾನ. ಹಾಗಾಗಿ ಇದರ ಅನುಕೂಲತೆ ವಿದ್ಯಾಭ್ಯಾಸದ ಒಂದು ಗುಣಮಟ್ಟ ಮತ್ತು ಪರಿಪೂರ್ಣವಾದ ಶಿಕ್ಷಣ ಪಡ್ಕೊಂಡ್ರೆ ಹೇಗೆ ನಾವು ಪ್ರಗತಿಯನ್ನು ಕಾಣ್ಬೋದು, ಪರಿಪೂರ್ಣವಾದಂಥ ವ್ಯಕ್ತಿತ್ವವನ್ನು ಕಾಣ್ಬೋದು ಅನ್ನುವಂಥ ಒಂದು ಉದಾಹರಣೆಗಳು ಇವತ್ತು ಎಲ್ಲರ ಮನೆಯಲ್ಲಿ ನೀವು ತಾವು ಕಾಣುವಂಥದ್ದಾಗ್ತಿದೆ. ಹಾಗಾಗಿ ಈ ದಿಕ್ಕಲ್ಲಿ ಈ ಪ್ರಯತ್ನಕ್ಕೆಲ್ಲ ಶುಭವನ್ನು ಕೋರಿ ನಮ್ಮ ಪರಮ ಪೂಜ್ಯರು ಏನು ಯಾವಾಗಲೂ ದಾಸೋಹವನ್ನ ಶಿಕ್ಷಣ, ಆರೋಗ್ಯ, ಅನ್ನ, ಆಧ್ಯಾತ್ಮಿಕವಾಗಿ ದಾಸೋಹವನ್ನ ಸದಾಕಾಲವನ್ನು ಮಾಡ್ತಿದ್ದಾರೆ ಪರಮ ಪೂಜ್ಯರು. ಆಗಲೇ ಜ್ಞಾನ, ತಂತ್ರಜ್ಞಾನ, ವಿಜ್ಞಾನ ಅನ್ನುವಂಥ ಧ್ಯೇಯವನ್ನು ಬಹಳ
ತಕ್ಕಂಥದ್ದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಒಂದು ಬೆಳವಣಿಗೆ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಕ್ಕೋಸ್ಕರ ಅವರ ಮಗ ಎಲ್ಲರೂ ಕೂಡ ನಿಂತು ಮಾಡ್ತಾರಂತ ಸಂಪೂರ್ಣವಾದಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ವಿದ್ಯಾಭ್ಯಾಸ ಅಂತಂದ್ರೆ ಬರೀ ಮಾರ್ಕ್ಸ್ ತೆಗೆಯಂಥದ್ದಲ್ಲ, ಬರೀ ಪುಸ್ತಕಗಳಲ್ಲಿ ಓದಂಥದ್ದಲ್ಲ. ಕಿಯೋನಿಕ್ಸ್ನ ಅಧ್ಯಕ್ಷನಾಗಿ, ಕರ್ನಾಟಕ ರಾಜ್ಯದ ಸರ್ಕಾರದ ಒಬ್ಬ ಸದಸ್ಯನಾಗಿ ವಿದೇಶಗಳಿಗೆ, ವಿಶ್ವದಲ್ಲಿ ಬೇರೆ ಬೇರೆ ಭಾಗಗಳಿಗೆ ನಾವು ಹೋಗ್ಬಿಟ್ಟು ಉದ್ಯಮಿಗಳ ಹತ್ರ ಭಾರತ ದೇಶಕ್ಕೆ ಬಂದ್ರಿ, ಇಲ್ಲಿ ಬಂಡವಾಳ ಹೂಡಿಕೆ ಮಾಡಿ ಅಂತ ನಾವು ಅವ್ರ ಹತ್ರ ಎಲ್ಲರ ಹತ್ರ ಕೂಡ ಮಾತಾಡಿದಾಗ ಅಲ್ಲಿರ್ತಕ್ಕಂಥ ಸಂಸ್ಥೆಗಳು ನಮ್ಮ ಹತ್ರ ಕೇಳಂಥದ್ದು ಎರಡು ಮೂರು ಮಾತನೆ. ನಿಮ್ಮ ಮಕ್ಕಳಿಗೆ ಮಾರ್ಕ್ಸ್ ಬರುತ್ತಾ ಅಂತ ಅವ್ರು ಕೇಳಲ್ಲ, ಇಂಜಿನಿಯರಿಂಗ್ ಮಾಡಿದ್ರ, ಡಾಕ್ಟರ್ ಮಾಡಿದ್ರ, ಮೆಡಿಸಿನ್ ಮಾಡಿದ್ರ ಅಂತ ಅವ್ರು ಕೇಳಲ್ಲ, 90-95% ತಗೊಂಡ್ರ ಅಂತ ಕೇಳಲ್ಲ. ಅವರೆಲ್ಲರೂ ಕೇಳಂತದ್ದು ಒಂದೇ ಮಾತು, ಮಕ್ಕಳಲ್ಲಿ ಪ್ರಾಮಾಣಿಕತೆ ಇದೆಯಾ, ಮಕ್ಕಳು ಪ್ರಯತ್ನ ಮಾಡ್ತಾರ, are the students honest, do the students have integrity, do the students put in an effort? ಈ ರೀತಿಯಾದಂಥ ಮೌಲ್ಯ ಆಧಾರಿತವಾದಂಥ ವಿಷಯಗಳನ್ನ ಚರ್ಚೆ ಮಾಡ್ತಾರೆ ಬಿಟ್ರೆ ಮಾರ್ಕ್ಸ್ ತೆಗೆಯೋದಂತರ ಬಗ್ಗೆ ಯಾರು ಕೂಡ ಮಾಡೋದಿಲ್ಲ. ಆದ್ರಿಂದ ಆ ರೀತಿಯಾದಂಥ ಮೌಲ್ಯಾಧಾರಿತವಾದಂಥ ವಿದ್ಯಾಭ್ಯಾಸನ ಕೊಡೋದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಸ್ಥೆ ಯಾವ್ದಾದ್ರು ಇದ್ರೆ ಜ್ಞಾನಜ್ಯೋತಿ ಸಂಸ್ಥೆ ಅಂತ ಹೇಳಿ ಹೆಮ್ಮೆಯಿಂದ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಡ್ತೀನಿ. ಮಾರ್ಕ್ಸ್ ತೆಗೆದು 90 ಮಾರ್ಕ್ಸ್ ತೆಗೆದ್ರೆ ಸಾಲದು, ಮಕ್ಕಳಲ್ಲಿ ಮೊರಾಲಿಟಿ ಇರಬೇಕು, ಮಕ್ಕಳಲ್ಲಿ ಇಂಟೆಗ್ರಿಟಿ ಇರಬೇಕು, ಮಕ್ಕಳಲ್ಲಿ ಹಾರ್ಡ್ ವರ್ಕಿಂಗ್ ಇರಬೇಕು. ಈ ರೀತಿಯಾದಂಥ ಅಂಶಗಳನ್ನ ಮಕ್ಕಳಿಗೆ ನಾವು ತಲುಪ್ಸಂತ ಕೆಲಸ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಸ್ವಾಮೀಜಿ ತಮ್ಮ ಅನುಮತಿ ಜೊತೆ ಆ ಕತೆ ಹೇಳಿ ನನ್ನ ಭಾಷಣ ನಾನು ಮುಗಿಸ್ತೀನಿ. ಚೀನಾ ದೇಶದಲ್ಲಿ ಸುಮಾರೊಂದು 2-3 ಸಾವಿರ ವರ್ಷದ ಹಿಂದೆ
ಇಂಥ ಒಂದು ಭಾಗದಲ್ಲಿ ವಿದ್ಯಾವಂತರಾಗಿ ಬಂದು ಮರಳಿ ಬಂದು ಇಲ್ಲಿ ಉದ್ಯಮಿಯಾಗಿ, ಒಬ್ಬ ರೈತ, ಪ್ರಗತಿಪರ ರೈತನಾಗಿ, ಸಹಕಾರಿ ಉದ್ಯಮಿ, ಎಲ್ಲ ಕ್ಷೇತ್ರದಲ್ಲೂ ಅದ್ಭುತ ಕೊಡುಗೆಯನ್ನು ಕೊಟ್ಟು ಈ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡೋ ಮೂಲಕ ಜ್ಞಾನವನ್ನ, ಜ್ಞಾನಾರ್ಜನೆಯನ್ನ ಮಾಡಲಿಕ್ಕೆ ಒಂದು ಈ ಸಂಸ್ಥೆಯನ್ನ ಕಟ್ಟೋ ಮೂಲಕ ಅದ್ಭುತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರ ಫಲ ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳಿಗೆ ಅದರ ಅನುಕೂಲತೆ ಸಿಕ್ಕಿದೆ. ಇವತ್ತು ನಾನು ಕೇಳ್ಪಟ್ಟಿದ್ದೀನಿ, ಈ ಭಾಗದಲ್ಲಿ ಈ ಶಾಲೆ ಇವತ್ತು ಒಂದು ಗುಣಮಟ್ಟದ ಒಂದು ಸಂಸ್ಥೆಯಾಗಿ ಬೆಳೆದು 1600 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಅಂದರೆ ಇದು ಒಂದು ಸಣ್ಣ ಸಾಧನೆ ಅಲ್ಲ. ಇವತ್ತು ಸ್ಟೇಟ್ ಬೋರ್ಡ್, CBSE ಎಲ್ಲ ಈ ಬೋರ್ಡಿನ ಈ ಅನುಕೂಲತೆಯನ್ನ ವಿಸ್ತರಣೆಯನ್ನ ಮಾಡಿ ಬಹಳ ಉತ್ತಮ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇವರಿಗೆ ಒಳ್ಳೇದಾಗಲಿ. ಇನ್ನು ಹೊಸ ಕ್ಯಾಂಪಸ್ ಅನ್ನು ಪ್ರಾರಂಭವನ್ನು ಮಾಡಲಿಕ್ಕೂ ಸಹ ಇವತ್ತು ವಿನ್ಯಾಸವನ್ನ ಲೋಕಾರ್ಪಣೆ ಮಾಡುವಂಥದ್ದಾಗಿದೆ. ಈ ರೀತಿ ಇವತ್ತು ಎಲ್ಲ ಒಳ್ಳೊಳ್ಳೆ ಕೆಲಸಗಳು ನಡೆದಿರೋದೆ. ಆತ್ಮೀಯರೇ, ಇವತ್ತು ಜಂಗಮನ ಕೋಟೆ ಒಂದು ಜ್ಞಾನ ಕೇಂದ್ರವಾಗಿ ಅಂದು ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯವರು ಏನೊಂದು ಪ್ರಯತ್ನವನ್ನು 40 ವರ್ಷದಿಂದ ಪ್ರಾರಂಭವನ್ನು ಮಾಡಿದ್ದೀರಾ, ಆ ದಾರಿಯಲ್ಲಿ ನಮ್ಮ ಸನ್ಮಾನ್ಯ ವಿ ಮುನಿಯಪ್ಪನವರು ಇಲ್ಲಿ ಜಂಗಮನ ಕೋಟೆಯಲ್ಲೇನೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ ಸ್ಥಾಪನೆಯನ್ನು ಮಾಡಲಿಕ್ಕೆ ಅವರ ಕ್ರಮವನ್ನು ವಹಿಸಿದ್ರು. ಆ ದಾರಿಯಲ್ಲಿ ನಾವು ಸಹ ನಮ್ಮ ಸರ್ಕಾರದ ಒಂದು ಅವಧಿಯಲ್ಲಿ ಏನೊಂದು 170 ಎಕರೆ ವಿಸ್ತೀರ್ಣದ ಈ ಸ್ಥಳವನ್ನು ಪಡ್ಕೊಳ್ಳೋ ಮೂಲಕ ಇಲ್ಲಿ ಇವತ್ತು ಏನು ವಿಶ್ವವಿದ್ಯಾನಿಲಯ, ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯವನ್ನು ಅದರ ಕ್ಯಾಂಪಸ್ಸನ್ನು ಅಭಿವೃದ್ಧಿಯನ್ನು ಮಾಡಿ ಇವತ್ತಿಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ, ಉನ್ನತ ಶಿಕ್ಷಣವನ್ನು ಪಡೀಲಿಕ್ಕೆ ಪೂರಕವಾಗಿ ಇವತ್ತಿಲ್ಲಿ ಸಂಸ್ಥೆ ಕಟ್ಟುವಂಥದ್ದಾಗ್ತದೆ. ಹಾಗಾಗಿ 21ನೇ ಶತಮಾನ ಒಂದು ಜ್ಞಾನ ಆಧಾರಿತವಾದಂಥ ಒಂದು ಶತಮಾನ. ಹಾಗಾಗಿ ಇದರ ಅನುಕೂಲತೆ, ವಿದ್ಯಾಭ್ಯಾಸದ ಒಂದು ಗುಣಮಟ್ಟ ಮತ್ತು ಪರಿಪೂರ್ಣವಾದ ಶಿಕ್ಷಣ ಪಡ್ಕೊಂಡ್ರೆ ಹೇಗೆ ನಾವು ಪ್ರಗತಿಯನ್ನು ಕಾಣ್ಬೋದು, ಪರಿಪೂರ್ಣವಾದಂಥ ವ್ಯಕ್ತಿತ್ವವನ್ನು ಕಾಣ್ಬೋದು ಅನ್ನುವಂಥ ಒಂದು ಉದಾಹರಣೆಗಳು ಇವತ್ತು ಎಲ್ಲರ ಮನೆಯಲ್ಲಿ ನೀವು ತಾವು ಕಾಣುವಂಥದ್ದಾಗ್ತಿದೆ. ಹಾಗಾಗಿ ಈ ದಿಕ್ಕಲ್ಲಿ ಈ ಪ್ರಯತ್ನಕ್ಕೆಲ್ಲ ಶುಭವನ್ನು ಕೋರಿ ನಮ್ಮ ಪರಮ ಪೂಜ್ಯರು ಏನು ಯಾವಾಗಲೂ ದಾಸೋಹವನ್ನ ಶಿಕ್ಷಣ, ಆರೋಗ್ಯ, ಅನ್ನ, ಆಧ್ಯಾತ್ಮಿಕವಾಗಿ ದಾಸೋಹವನ್ನ ಸದಾಕಾಲವನ್ನು ಮಾಡ್ತಿದ್ದಾರೆ ಪರಮ ಪೂಜ್ಯರು. ಆಗಲೇ ಜ್ಞಾನ, ತಂತ್ರಜ್ಞಾನ, ವಿಜ್ಞಾನ ಅನ್ನುವಂಥ ಧ್ಯೇಯವನ್ನು ಬಹಳ.